ಬೇರೆ ತರ ಪ್ರಚಾರಕ್ಕೆ ಹೋಗುತ್ತೆ ಅನ್ನೋದು ನನಗೆ ಮುಂಚೆಯಿಂದಲೂ ಇಷ್ಟ ಇಲ್ಲ. ಆದ್ರೆ ಹೇಳಿದ್ರು ಏನಾಗಿದೆ, ಜನ ಅದನ್ನ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ. ಮಾಡ್ಬೇಕು ಅಂದಾಗ ಇದೇ ರೀತಿ ಒಂದು ಪ್ರೋಗ್ರಾಮ್ ಮಾಡಿದ್ರೇನೆ ಅದಕ್ಕೊಂದು ಅರ್ಥ ಬರುತ್ತೆ ಅನ್ನೋದು ಹಿಂದೆಯಿಂದನೂ ನಡ್ಕೊಂಡ್ ಬಂದಿರೋಂಥದ್ದು. ಸೊ ಹಾಗಾಗಿ ಅದು ಮತ್ತೆ ಲಯನ್ಸ್ ಜೊತೆ ನಾವು ಕೈ ಜೋಡಿಸಿದಾಗ ಅವ್ರದೇ ರೀತಿಯಾದ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಅವ್ರು ಮಾಡ್ಬೇಕು ಅಂತ ಅವ್ರ ಆಲೋಚನೆ ಇತ್ತು. ಅವ್ರದ್ದೊಂದು ಪ್ರೋಟೋಕಾಲ್ ಇದೆ ಲಯನ್ಸ್ ಅದು. ಹಾಗಾಗಿ ಅದೇ ರೀತಿ ಮಾಡ್ಬೇಕು ಅಂದಾಗ ನಾವು ಅದಕ್ಕೆ ಆಯ್ತು ಅಂತ ಒಪ್ಕೊಳ್ಳೇಬೇಕಾಯ್ತು. ಈಗ ಎಲ್ಲಾರು ಮಾತಾಡಿದ್ರು, ಪ್ರಕಾಶನ ಮಾತಾಡಿದ್ರು, ಯೋಗಿ ನಿಮ್ಮ ಮನಸ್ಸಿಂದ ಬರ್ಬೇಕು, ಎಲ್ಲಾರು ಮುಂದಕ್ಕೆ ಬಂದು ಮಾಡ್ಬೇಕು ಅಂತ ಅವ್ರು ಹೇಳ್ತಿದ್ರು. ಇದಕ್ಕೆಲ್ಲ ಒಂದು ಶಕ್ತಿ ಅಂತ ಬರ್ಲೇಬೇಕು. ಇಲ್ಲಿ ಸಾಕಷ್ಟು ಜನ ಇಲ್ಲಿ ಅರ್ಥ ಮಾಡ್ಕೋಬೇಕಾದ ಒಂದೇ ವಿಚಾರ, ಅವ್ರು ಹೇಳಿದಾಗೆ ಎಲ್ಲರಿಗೂ ಅವ್ರವ್ರದೇ ಆದ ಶಕ್ತಿ ಇರುತ್ತೆ, ಅದು ಒಂದ್ ಟೈಮ್ ಅನ್ನೋದು ಇರುತ್ತೆ, ಆ ಟೈಮ್ ಬರುತ್ತೆ. ಈಗ ನಾವೆಲ್ಲ ಯಾಕೆ ಹಿಂದೆ ಎಲ್ಲ ಮಾಡಕ್ಕಾಗಿಲ್ಲ ಅಂತ ಯಾರೋ ಒಬ್ರು ಕೇಳ್ಬೋದು. ಹೌದು, ನನಗೂ ಒಂದು ವಯಸ್ಸು, ನಂದು ಒಂದು ಆದಾಯ, ನಂದು ಒಂದು ಯೋಚನೆಗಳಿರುತ್ತೆ. ನನಗೆ ಶಕ್ತಿ ಬಂತು, ನಾನೀಗ ಶುರು ಮಾಡಿದ್ದೀನಿ. ಸುಮಾರು ಜನ ಇದನ್ನ ರಾಜಕೀಯ ಪ್ರೇರಿತ ಅಂತ ಸಾಕಷ್ಟು ಮಾತಾಡಿದ್ದಾರೆ. ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರೆ ಎಲ್ರಿಗೂ ಆನ್ಸರ್ ಮಾಡಕ್ ಆಗಲ್ಲ. ಹಿಂದೆ ಲ್ಯಾಪ್ಟಾಪ್ ಕೊಟ್ಟಾಗ ನಾನು ಇದೇ ಪ್ರಕಾಶ್ ಅವ್ರಿಗೆ ಹೇಳ್ದೆ, ಅಣ್ಣ ಬರೀ ಈ ಹೋಬ್ಳಿ ಅವ್ರಿಗೆ ಲ್ಯಾಪ್ಟಾಪ್ ಕೊಟ್ಟಿದ ತಕ್ಷಣ ಬೇರೆ ಹೋಬ್ಳಿ ಅವ್ರಿಗೆ ಗ್ಯಾರಂಟಿ ನನ್ ಬೈಕೊಂತಾರೆ, ಇದೇ ನಾವು ಹೋಬ್ಳಿಗೆ ಮಾತ್ರ ಧೋರಣೆ ಇದ್ ಮಾಡ್ತಿದ್ದೀರಾ ಅಂತ. ಹೌದು, ಒಂದಂತೂ ಇದ್ದೇ ಇದೆ. ಯಾಕಂದ್ರೆ ನಾನು ಇಲ್ಲಿ ಹುಟ್ಟಿರೋದು ನಮ್ಮ ಹೋಬ್ಳಿ, ನಮ್ಗೆ ಅದರಲ್ಲೇ ಒಂದು ಆಸಕ್ತಿ ಜಾಸ್ತಿ ಇರುತ್ತೆ, ಅದರಲ್ಲಿ ಅನ್ಯತೆ ಏನಿಲ್ಲ. ನಾವು ನಾಗಮಂಗಲದವ್ರು ಆದ್ರೂ ಇಜ್ಜಲ್ಘಟ್ಟ ಗ್ರಾಮದವ್ರು ಆದ್ರಿಂದ ಮೊದಲನೇ ಆದ್ಯತೆ ನಮ್ಗೆ ಏನಾಗುತ್ತೆ, ಇಜ್ಜಲ್ಘಟ್ಟ, ಬ್ರಹ್ಮದರಹಳ್ಳಿ, ಆಮೇಲೆ ಬಂದಾಗ ನಮ್ಮ ಹೊಣಕೆರೆ ಹೋಬ್ಳಿ ಅಂತ ಬಂದೇ ಬರುತ್ತೆ. ಇವತ್ತು ದೇವ್ರು ನನಗ್ ಶಕ್ತಿ ಕೊಟ್ಟಿರೋದು ಇಲ್ಲಿರೋ ಭಾಗದಲ್ಲಿ ಏನಾಗುತ್ತೋ ಅಷ್ಟು ಮಾಡೋದಕ್ಕೆ. ಮುಂದೆ ದೇವ್ರು ಇನ್ನೂ ಕರುಣಿಸಿದ್ರೆ ನಾನೇ ನಮ್ಮ ಹೋಬ್ಳಿ ತಕ್ಕಂಗೆ ಅಲ್ಲ, ಇನ್ನೂ ನೆಕ್ಸ್ಟ್ ಪಕ್ಕದ ಹೋಬ್ಳಿಗೂ ಮಾಡ್ಬೋದು, ಇಲ್ಲ ತಾಲೂಕ್ ಮಟ್ಟಕ್ಕೂ ಮಾಡಕ್ ನಾನು ರೆಡಿ ಇದ್ದೀನಿ, ಅದೇನಿಲ್ಲ. ಅದೇ ರೀತಿ ಈಗ ಹೇಳ್ದಂಗೆ ಒಂದು ಎಕ್ಸಾಂಪಲ್, ಈಗ ಅಣ್ಣ ಮಾಡ್ಸೋದು ಮಿನಿಸ್ಟರ್ ನಿಮ್ಗೆ ಗೊತ್ತು, ಎಲ್ರಿಗೂ ವಿಚಾರ ಗೊತ್ತಿದೆ. ಈಗೆಲ್ಲ ಮಕ್ಳಿಗೂ ನಾವು ಗೌರವ ತೋರ್ಸಿದ್ವಿ, ಅವ್ರಿಗೆ ಏನ್ ಕೊಡ್ಬೇಕು ಕಾಣಿಕೆ, ನಮ್ ಶಕ್ತಿಲಿ ಏನ್ ಮಾಡಿದ್ವಿ ಮಾಡಿದೀವಿ. ಅದನ್ನೂ ಈಗ ಸಾಕಷ್ಟು ಜನ ಒಂದು ಒಳ್ಳೇದಾಯ್ತು ಅಂದ್ರು, ಇನ್ನೊಂದಷ್ಟು ಜನ ಇನ್ನೂ ಏನೇನೋ ಮಾಡ್ಬೋದಾಗಿತ್ತು ಅಂತ ಆಲೋಚನೆ ಹೇಳೋದು. ಹಂಗನ್ಬಿಟ್ಟು ನಾನು ಅದನ್ನ ತಪ್ಪು ಅಂತಾನೂ ಹೇಳಲ್ಲ, ಸರಿ ಅಂತಾನೂ ನಾನು ಹೇಳಲ್ಲ. ಅದನ್ನೇ ನಮ್ ಶಕ್ತಿ ಏನಾಗುತ್ತೆ ಅವತ್ತು ನಿಜ ಹೇಳ್ಬೇಕು ಅಂದ್ರೆ ವೈಯಕ್ತಿಕವಾಗಿ ಏನ್ ಪ್ರಕಾಶನ, ವೈಯಕ್ತಿಕವಾಗಿ ಅವರ ಸ್ವಂತ ಖರ್ಚಿನಲ್ಲಿ ಮಿನಿಸ್ಟ್ರು ಆ ಕಾರ್ಯಕ್ರಮ ಮಾಡಿಸಿದ್ರು. ಅದ್ರಲ್ಲಿ ಸ್ವಲ್ಪ ದಾನಿಗಳಿದ್ರು, ಇಲ್ಲ ಅಂತ ಹೇಳಲ್ಲ. ನಮ್ ತರ ಯಾರೋ ಪ್ರೀತಿಯಿಂದ ಕೊಟ್ಟಿರೋರು ಒಂದಷ್ಟು ಅವ್ರನ್ನು ಶೇರ್ ಮಾಡ್ಕೊಂಡು ಮಾಡಿದ್ದಾರೆ. ಬಟ್ ಅದು ಮಿನಿಸ್ಟರ್ಗೆ ಒಂದು ಆಲೋಚನೆನ ಇವ್ರು ತುಂಬಿದ್ರು, ಅದನ್ನ ಅವರು ರೆಸ್ಪಾಂಡ್ ಮಾಡಿದ್ರು, ಅದಕ್ಕೆ ಆಯ್ತು, ಒಳ್ಳೆ ಕೆಲಸ ಆಯ್ತು. ಅದೇ ರೀತಿ ಮುಂದಕ್ಕೆ ಇನ್ನೂ ಸಾಕಷ್ಟು ಕೆಲಸಗಳು ಆಗ್ಬೋದು. ಆದ್ರೆ ಎಲ್ಲದಕ್ಕೂ ರಾಜಕೀಯನ ದಯವಿಟ್ಟು ಯಾರು ತರಬಾರ್ದು ಅನ್ನೋದು ಅಷ್ಟೇ ನನ್ನ ಭಾವನೆ. ನಮ್ಮ ಶಕ್ತಿ ಏನಿದೆ ನಾವು ಅದು ತಕ್ಕಂಗೆ ಮಾಡ್ಕೊಂಡು ಹೋಗ್ತೀವಿ. ಮುಂದಿನ ದಿವಸಗಳಲ್ಲಿ ದೇವರ ಆಶೀರ್ವಾದ ಮಾಡಿದ್ರೆ ಹೋಬ್ಳಿ ಬಿಟ್ಟು ಮತ್ತೊಂದು ಹೋಬ್ಳಿಗೂ ಮಾಡ್ತೀವಿ, ತಾಲೂಕು ಮಟ್ಟದಲ್ಲೂ ಮಾಡ್ತೀವಿ. ಮತ್ ಲಯನ್ಸ್ ಅವರು ಯಾವಾಗ್ಲೂ ಏನಾದ್ರೂ ಒಂದು ಹೊಸ ಯೋಜನೆಗಳನ್ನ ತರ್ತಾನೆ ಇರ್ತಾರೆ.
ಅವ್ರ ಆಲೋಚನೆಗಳು ಬೇರೆ ರೀತಿ ಇದೆ. ಅದಕ್ಕೂ ತಕ್ಕಂಗೆ ನಮ್ಮ ಫ್ಯಾಮಿಲಿ ಹೇಳಿದ್ರು ಅಕ್ಕ, ಈಗ ನಮ್ಮ ಫ್ಯಾಮಿಲಿ ಅವರೆಲ್ಲ ಒಂದಲ್ಲ ಒಂದ್ ರೀತಿ ಅವ್ರ ಜೊತೆ ಇರೋದ್ರಿಂದ ಸಹಾಯ ಮಾಡಕ್ ಟ್ರೈ ಮಾಡ್ತಾ ಇದೀವಿ. ಹಂಗಂತ ಯಾವಾಗ್ಲೂ ಲಯನ್ಸ್ ಅವ್ರಿಗೆ ನಾವೇ ಮಾಡ್ತೀವಿ ಅಂತಲ್ಲ. ಈಗ ಯೋಗೇಶ್ ಸರ್ ಹೇಳ್ದಂಗೆ ದಾನಿಗಳು ಮುಂದೆ ಬರ್ಬೇಕು. ಬೇರೆಯವ್ರು ಯಾರಾದ್ರೂ ಆಲೋಚನೆ ಇರೋರು ಸಣ್ಣದು ದೊಡ್ಡದು ಅನ್ನೋದನ್ನ ಬೇಡ. ಇಲ್ಲಿ ಎಷ್ಟಾಗತ್ತೋ ಅಷ್ಟು ನಮ್ ಕೈಲಾಗೋದನ್ನ ಮಾಡ್ಬೇಕು. ಈಗ ನನಗೆ ನನ್ನ ಹೆಂಡತಿ ಹೇಳ್ಕೊಟ್ಟದ್ ಒಂದೇ, ನೀವ್ ಏನ್ ಮಾಡ್ತಿದ್ರೋ ಗೊತ್ತಿಲ್ಲ, ನಮಗೂ ಮಕ್ಳಿದಾವೆ ಇಲ್ಲಿ, ಅವ್ರಿಗೂ ನಾಳೆ ದಿವಸ ಇದೇ ತರ ಒಂದು ಎಜುಕೇಶನ್ ಸಿಸ್ಟಮ್ ನಾವು ಚೆನ್ನಾಗಿ ನಾವು ಸಿಟಿ ಇಸ್ಕೊಂಡ್ ಮಾಡಿಸ್ತಾ ಇದ್ವಿ. ಬಟ್ ನಿಮ್ಮ ಊರುಗಳಲ್ಲಿ ಹಳ್ಳಿಗಳಲ್ಲಿ ಯಾವ ತರ ಇದೆ ಅಂತ ನೀವ್ ಯಾವತ್ತಾದ್ರೂ ಹೋಗಿ ತಲೆ ಕೆಡ್ಸ್ಕೊಂಡಿದ್ದೀರಾ? ನೋಡ್ತೀನಮ್ಮ, ನನ್ ಕೈಲಿ ಎಷ್ಟಾಗುತ್ತೆ ಅಷ್ಟ್ ಮಾಡ್ಬೋದು, ನಾನು ಎಲ್ಲಾನು ಸರಿ ಮಾಡ್ತೀನಿ ಅನ್ನಕ್ ಆಗಲ್ಲ. ಆಯ್ತು, ಮೊದಲನೇ ಇದ್ರಿಂದ ಏನಾಯ್ತು ನೀವು ಮಾಡಿ. ಅದಕ್ಕೆ ಏನಾಯ್ತು, ನಾವು ನಮ್ಮ ಇಜ್ಜಲ್ಘಟ್ಟದಲ್ಲಿ ನಮ್ಮೂರಲ್ಲಿ ಒಂದ್ ಸ್ವಲ್ಪ ಬೆಂಚ್ ಕೇಳಿಸಿದ್ರು, ಮಕ್ಕಳಿಗೆ ಬೆಂಚ್ ಕೊಡ್ಸಿದ್ದೆ. ಅದೇ ರೀತಿ ಈಗ ಸ್ಕೂಲ್ ಬ್ಯಾಗ್ ವಿತರಣೆ ಅಂತ ಫಸ್ಟ್ ಅಲ್ಲಿಂದಾನೇ ಒಂದು ಯೋಜನೆ ಬಂದಿದ್ದು. ಅಲ್ಲಿಗೆ ಕೊಟ್ಟಾದ್ಮೇಲೆ ಅಕ್ಕಪಕ್ಕದಲ್ಲೆಲ್ಲ ಕೇಳಿದ್ರು, ಅಲ್ಲಿಗೆ ಮಾತ್ರ ಕೊಟ್ರಿ ಹಿಂಗೆ ಮಾಡ್ಬೋದಲ್ಲ ಅಂತ. ಸೊ ಅವಳು ಹೇಳೋದು, ಇಲ್ಲ ನೀವು ಮಾಡಿ, ಏನೂ ಆಗಲ್ಲ, ಎಷ್ಟಾಗತ್ತಷ್ಟು ಧೈರ್ಯ ಮಾಡಿ ಮಾಡಿ, ಅದಾಗದೆ ಎಷ್ಟು ಬೆಳೆಯುತ್ತೋ ಬೆಳೆಯುತ್ತೆ ಅಂತ. ಅದ್ ಮನಸ್ ಮಾಡಿದೆ. ಈಗ ಆ ರೀತಿ ಒಂದ್ ರೀತಿ ನಾವು ಈಗ ಪ್ರಯತ್ನ ಮಾಡ್ತಾ ಇದೀವಿ. ಅದ್ ಮುಂದಕ್ಕೆ ಇನ್ಯಾವ ರೀತಿ ಮಾಡಕ್ಕಾಗುತ್ತೋ ನಾನು ಶಕ್ತಿ ಮೀರಿ ಮಾಡ್ತೀನಿ. ಸೊ ನೀವುಗಳು ನಿಮ್ ಸುತ್ತ ಇರೋರ್ಗೆಲ್ಲರಿಗೂ ಎಷ್ಟೆಷ್ಟಾಗುತ್ತೋ ಅಷ್ಟು ಮಕ್ಕಳಿಗೆ ಸಹಾಯ ಮಾಡೋದ್ರಿಂದ ಮುಂದಕ್ಕೆ ಯೋಗೇಶ್ ಸರ್ ಹೇಳಿದ್ರೆ ಒಂದು ಎಕ್ಸಾಂಪಲ್ ಹೇಳಿದ್ರು, ಆ ಒಂದು ಎಜುಕೇಶನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್. ಆ ಮಗು ಅಷ್ಟು ಕಷ್ಟಪಟ್ಟು ಓದಿ ಇವತ್ತು ಯಾವ ಉನ್ನತ ಸ್ಥಾನದಲ್ಲಿ ಇದಾರೋ ಅವರು, ಆ ರೀತಿ ನಿಮ್ಮಲ್ಲಿ ಎಲ್ಲರೂ ಆಗ್ಬೋದು. ನಮ್ ಸರ್ಕಾರಿ ಶಾಲೆನ ನಾವು ನೆಗ್ಲೆಕ್ಟ್ ಮಾಡಬಾರ್ದು ಅನ್ನೋದು ಒಂದೇ ನಮ್ ಇಚ್ಛೆ. ನೀವೆಲ್ಲ ಮಕ್ಕಳುಗಳು ನಾವ್ ಹೇಳೋದನ್ನೆಲ್ಲ ಕೇಳಿಸ್ಕೊಂಡಿದ್ದೀರಾ ಅನ್ಕೋತೀನಿ. ಸ್ವಲ್ಪ ಜನಕ್ಕೆ ಆಸಕ್ತಿ ಇಲ್ಲ, ಗೊತ್ತದ, ಏನು ಮಾಡಂಗಿಲ್ಲ. ಒಂದ್ ಏಜ್ ಬಂದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ ಇವೆಲ್ಲ ಹೇಳಿದ್ದೀನಿ ಅಂತ, ಅಲ್ಲಿ ಹೋಗೋದು ಸ್ವಲ್ಪ ಕಷ್ಟ. ಸೊ ಆಯ್ತು, ನೀವೆಲ್ಲ ಹಿಂಗೆ ಚೆನ್ನಾಗಿ ಓದಿ, ಸರ್ಕಾರಿ ಶಾಲೆ ಅಂತ ಯಾರು ನೆಗ್ಲೆಕ್ಟ್ ಮಾಡಬಾರ್ದು. ಈಗ ಹೇಳೋದಲ್ಲ, ನಿಮ್ಗೂ ನೋಡಿ ಎಷ್ಟು ಚೆನ್ನಾಗಿರೋ ಯೂನಿಫಾರ್ಮ್ ಬಂದಿದೆ ಈಗ, ಅದೇ ರೀತಿ ಬ್ಯಾಗ್ ಬಂದಿದೆ, ಶೂಸ್ ಇದೆ, ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ಎಲ್ಲಾ ಸೌಲಭ್ಯಗಳು ಸಿಗ್ತಾ ಇದೆ. ಈಗ ಸುಮಾರು ಶಾಲೆಗಳಲ್ಲಿ ನೀವು ನೋಡಿದ್ರಲ್ಲ, ಇದೇನು ಅಂತ ಗೊತ್ತಾ ನಿಮ್ಗೆ? ಮೇಲೆ ಹಾಕಿದಾರಲ್ಲ ಏನದು?
ಇಲ್ಲಿ
ಮೇಲಿರೋದು ಪ್ರಾಜೆಕ್ಟ್ ಏನ್ ಮಾಡುತ್ತೆ?
Smart class ಹೇಳಿ.
Online class, very good. Smart class, online class ಇತ್ತೀಚಿನ ದಿವಸಗಳಲ್ಲಿ ಈಗ ಒಂದ್ 4-5 ವರ್ಷದಲ್ಲಿ ಸಿಟಿಲೂ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಇದು ಬರ್ತಾ ಇದೆ. ಆದ್ರೆ ನಾವು ಇಲ್ಲಿ ಚಿನ್ನಿಯ ಗ್ರಾಮದಲ್ಲಿನೇ ನಾವು ಇದನ್ನ ಹಾಕಿದೆ ಅಂದ್ರೆ ಸರ್ಕಾರ ಎಲ್ಲಾನು ಸೌಲಭ್ಯಗಳು ಕೊಡುತ್ತೆ.